ತಾಯಿ, ತಂದೆ, ಮಕ್ಕಳು, ಬಂಧು ಬಾಂಧವರು ಒಂದು ದೊಡ್ಡ ಸಂಬಂಧ ಇದು. ಕಳ್ಳು ಬಳ್ಳಿಯ ಸಂಬಂಧ ಅಂತಾರಲ್ಲ ಹಾಗೆ. ನಮ್ಮಕ್ಕ ನೋಡಿ, ಆ ಮಗುನ ಕೊಂಡಾಡುವಾಗ ಕಣ್ಣೀರನ್ನು ಹಾಕಿ ತನ್ನ ನೋವನ್ನು ವ್ಯಕ್ತಪಡಿಸ್ತಾ ಇದ್ರು. ಇವತ್ತು ಆ ಪುಟಾಣಿ ಕಂದ ನಮ್ಮಿಂದ ಕಣ್ಮರೆಯಾಗಿ ಹೊರಟೋಗಿದ್ದಾನೆ. ಇನ್ನೇನೇ ಮಾಡಿದ್ರು ವಾಪಸ್ ಬರಲ್ಲ ಅವನು, ಅಲ್ವರವ್ವ? ಆದ್ರೆ ನಾವು ಅನ್ಕೊಳ್ಬೇಕು, ಅವನ ಒಂದು ಆ ಹಣೆ ಬರಹ ಇದ್ದದ್ದೇ ಅಷ್ಟು, ಅವನ ಜೀವನ ಇದ್ದದ್ದೇ ಅಷ್ಟು ಅಂತೇಳಿ. ನೋಡಿ, ನೀವಾದ್ರೂ ಮಕ್ಕಳನ್ನು ಸಾಕೋದಕ್ಕೆ ಎಷ್ಟೆಲ್ಲ ಕಷ್ಟ ಬೀಳ್ತಾ ಇದ್ರಿ. ಅವನು ಆರೋಗ್ಯ ಸರಿಯಿಲ್ಲ ಅಂದಾಗ ಆಸ್ಪತ್ರೆಗೆ ಹೊತ್ಕೊಂಡು ಹೋಗಿ ನನ್ನ ಮಗ ಸರೋಗ್ಲಿ ಕಣಪ್ಪ ಅಂತ ಸಾವಿರಾರು ದೇವ್ರಿಗೆ ಅರ್ಕೆ ಕಟ್ಕೊಂಡ್ರಲ್ಲ, ಇದಲ್ವಾ ತಾಯಿ ತಂದೆ ಪ್ರೀತಿ? ಇವತ್ತೇನಾಗ್ತಾ ಇದೆ, ಮೊನ್ನೆ ಒಂದು ವೃದ್ಧಾಶ್ರಮದಲ್ಲಿ ಪ್ರಶಾಂತ್ ಚಕ್ರವರ್ತಿ ಅಂತಕ್ಕಂಥ ಒಬ್ಬ ಪುಣ್ಯಾತ್ಮ ಆ ವೃದ್ಧಾಶ್ರಮವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಒಂದು ಕೋಟಿ ಕೋಟಿ ನಮಸ್ಕಾರ. ಒಬ್ಬ ಅಪ್ಪ ಸತ್ತೋಗಿದ್ದಾನೆ, ವೆಂಕಟೇಶಪ್ಪ ಅಂತೇಳಿ. 4 ಜನ ಮಕ್ಕಳು ಕೂಡ ಅವನ ಹೆಣವನ್ನ ನೋಡಕ್ ಬರ್ಲಿಲ್ಲ, ವೈನ್ ಹೆಣ ನೋಡಕ್ಕೆ. ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ಯಾರು ಬರ್ಲಿಲ್ಲ ಹೆಣ ನೋಡೋದಕ್ಕೆ. ಫೋನ್ ಮಾಡಿದ್ರೆ ನೀವೇ ಎಲ್ಲಾರು ತಗೊಂಡೋಗಿ ಬಿಸಾಕ್ಬಿಡಿ ಸಾರ್, ನಮ್ ಬರೋಕ್ಕಾಗಲ್ಲ, ದೂರದಲ್ಲಿದ್ದೀವಿ, ಹಾಗೆ ಹೀಗೆ ಅಂತ ಕಾರಣ ಹೇಳಿದ್ರು. ನೋಡಿ ಅವ್ವ, ಜನ್ಮ ಕೊಟ್ಟು ಎತ್ತು ಹೊತ್ತು ತುತ್ತಿಟ್ಟು ಮುತ್ತಿಟ್ಟು ತಾನು ಹಸುದು ಮಲ್ಕೊಂಡ್ರು ನನ್ನ ಮಗ ಚೆನ್ನಾಗಿರ್ಲಿ ಊಟ ಮಾಡ್ಲಿ ಅಂತ ತಂದಾಕುವಂತ ತಂದೆ, ನೀರ್ ಕುಡ್ಕೊಂಡು ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ತಾಯಿ ನಮ್ಮ ಹೊಟ್ಟೆ ತುಂಬಿಸುವಂತ ತಾಯಿ, ಕಡೆಗಳಿಗೆನಲ್ಲಿ ಮಕ್ಕಳು ಅವನು ವಯಸ್ಸಾಗೋಯ್ತು ಸತ್ತೋದ, ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಅವನ ಹೆಣ ನೋಡಿ ಒಂದು ಪೂಜೆ ಮಾಡೋಕ್ಕೂ ಬರದೆ ಹೋದ್ಮೇಲೆ ಇನ್ನು ಮಕ್ಕಳಾಗಿ ಏನು ಪ್ರಯೋಜನ? ಅವ್ರು ಯಾವ ದೇವ್ರ ಪೂಜೆ ಮಾಡಿದ್ರೆ ಏನು ಪ್ರಯೋಜನ ಸ್ವಾಮಿ? ಅಲ್ವರಾ? ನೋಡಿ, ಮಕ್ಕಳು ತೊಡೆ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡ್ತವೆ. ತಾಯಿ ಕಂಕಳ ಮೇಲೆ ಇಟ್ಕೊಂಡಿದ್ದಾಗ ಆ ಮಲಮೂತ್ರ ವಿಸರ್ಜನೆ ಮಾಡ್ಬಿಡ್ತವೆ. ಆ ತಾಯಿ ಯಾವತ್ತೂ ಅಸಹ್ಯ ಪಟ್ಕೊಳ್ಳೋದಿಲ್ಲ. ಅದನ್ನ ಅವನನ್ನ ಕ್ಲೀನ್ ಮಾಡಿ ಆ ಬೃಂದಾವನದ ಆ ಕೃಷ್ಣನ ರೀತಿ ತಯಾರು ಮಾಡ್ಬಿಡ್ತಾಳ ಆ ತಾಯಿ. ಅಪ್ಪ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾನೆ ನಮ್ಮನ್ನ. ಎಲ್ಲಾರು ಕರ್ಕೊಂಡು ಹೋಗುವಾಗ ಅಪ್ಪ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾನೆ. ನೋಡಿ, ನನ್ನ ತಂದೆಯೇ ದೇವರು, ಆ ದೇವ್ರ ಹೆಗಲ ಮೇಲೆ ಕೂತ್ಕೊಳ್ಳುವಷ್ಟು ಪುಣ್ಯ ನಾವು ಮಾಡಿದ್ದೀವಲ್ಲ. ಆ ಹೆಗಲ ಮೇಲೆ ಏನಾದ್ರೂ ನಾವು ಸ್ವಲ್ಪ ಮಲಮೂತ್ರ ವಿಸರ್ಜನೆ ಮಾಡಿದ್ರೆ ಅಪ್ಪ ಅವನ ತಲೆ ಕತ್ತರಿಸ್ಕೊಂಡ್ಬಿಡ್ತಾನೆ. ನಾವ ಕತ್ತರಿಸ್ಕತಾನ? ಇಲ್ಲ. ಅಯ್ಯೋ ನನ್ನ ಮಗನೇ ಇಲ್ಲೆಲ್ಲ ಮಾಡ್ಬಿಟ್ಟಲ್ಲೋ ಬಾ ಅಂದ್ಬಿಟ್ಟು ಹೋಗಿ ಅವ್ರಿಗೆ ಒಳ್ಳೆ ಶುಚಿಯಾಗಿ ಮೈ ಕೈಯೆಲ್ಲ ತೊಳೆದು ಹೊಸ ಬಟ್ಟೆ ಹಾಕಿಸಿ ಆ ತಂದೆ ತಾಯಿ ನಮ್ಮನ್ನು ಪ್ರೀತಿ ಮಾಡ್ತಾರೆ. ಅಂತ ತಾಯಿ ತಂದೆಗೆ ನಾವು ದ್ರೋಹ ಮಾಡಿದ್ರೆ ಯಾರು ತಾನೇ ಮೆಚ್ಚುತ್ತಾರೆ ಈ ಭಗವಂತನ? ಇವರನ್ನ ಯಾರು ಮೆಚ್ಚುತ್ತಾರೆ? ಭಗವಂತ ಒಳ್ಳೇದ್ ಮಾಡ್ತಾನ? ಅಪ್ಪ ಅವನಿಗೆ ಒಂದು ತುತ್ತು ಅನ್ನ ಹಾಕೋದಿಲ್ಲ, ನೋಡಿ, ಎಷ್ಟೋ ಜನ ಮಕ್ಕಳು ಪ್ಯಾಥೋನಲ್ಲಿ, ಎಷ್ಟೋ ಜನ ಮಕ್ಕಳು ಆ ವೃದ್ಧಾಶ್ರಮಕ್ಕೆ ಆ ತಂದೆ ತಾಯಿಗಳನ್ನ ನಾಯಿ ಮರಿಗಳ ತರ ಬಿಟ್ಬಿಟ್ಟು ಬರ್ತಾ ಇದ್ದಾರೆ. ವಯಸ್ಸಾಗೋಯ್ತು ಅಂತ ಹೇಳಿ ಅವನಿಗೆ ಆ ಸೊಸೆ ಮಗ ಸೇರ್ಕೊಂಡು ಇಬ್ರು ಜಗಳ ಮಾಡ್ತಾರೆ. ಅವಮ್ಮ ಏನ್ ಮಾಡ್ಬೇಕು? ಯಾರನ್ನ ನಂಬಿದ್ದಾಳೆ ಮನೆಯಲ್ಲಿ? ನಾನು ಹೇಳ್ತಾರೋ ಸರಿ ಅಲ್ವೇನ್ರವ? ಮಕ್ಕಳಾದರೆ ಅಂತ ತಾನೇ ಆ ತಾಯಿ ನಮ್ಮ ಜೊತೆ ಇರ್ತಕ್ಕಂಥದ್ದು. ಮಕ್ಕಳೇ ಅವಳಿಗೆ ಕೊಡಬಾರ್ದು ಹಿಂಸೆ ಕೊಟ್ರೆ, ಎಲ್ಲಾರು ಹಾಳು ಬಿದ್ದು ಹೋಗು, ಸಾಯಿ, ಇನ್ನೂ ಸಾವು ಬರ್ಲಿಲ್ವಾ, ಎಲ್ಲಾರು ಹೋಗು ಅಂದಾಗ ಆ ತಾಯಿ ಏನ್ ಮಾಡ್ತಾಳೆ? ಯಾರ್ದೋ ಮನೇಲಿ ಹೋಗಿ ಒಂದು ತನ್ನೆ ಇಸ್ಕೊಂಡ್ ತಿಂತಾಳೆ. ಮಕ್ಕಳಾದವ್ರಿಗೆ ನಾಚಿಕೆ ಆಗಲ್ವವ್ವ? ಇವರು ಮುಷ್ಟಾನ್ನ ಭೋಜನ ಮಾಡ್ತಾರೆ, ಮಕ್ಕಳು ಮುಷ್ಟಾನ್ನ ಭೋಜನ ಮಾಡ್ತಾರೆ, ತಾಯಿ ತಂದೆಯರು ಭಿಕ್ಷೆ ಮಾಡಿ ಜೀವನ ಮಾಡ್ತಾ ಇದ್ದಾರೆ. ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು ಜಾಸ್ತಿ ಆಗ್ತಾ ಇರೋದೇ ಆ ಅವಿವೇಕದ ವರ್ತನೆ ಮಾಡುವಂಥ ಮಕ್ಕಳಿಂದ. ಅದರಲ್ಲಿ ನಿಮ್ಮ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ಯುವಕರಿಗೆ, ನಿಮ್ಮ ತಂದೆ ತಾಯಿಗಳನ್ನ ಅನವರತ ಪೂಜೆ ಮಾಡಿ. ನೀವು ಹೋಗಿ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕರ್ಪೂರ ಹಚ್ಚದೇ ಇದ್ರೂ ಚಿಂತೆ ಇಲ್ಲವ್ವ, ದೇವರು ಯಾವತ್ತೂ ನಮ್ಮನ್ನು ಕಾಪಾಡ್ತಾನೆ. ಆದ್ರೆ ತಂದೆ ತಾಯಿಗಳನ್ನ ಯಾವತ್ತೂ ಕಣ್ಣಲ್ಲಿ ನೀರು ಹಾಕ್ಸ್ಬೇಡಿ ಕಣ್ರಪ್ಪ. ಅವ್ರು ಯಾವತ್ತೂ ನಮ್ಮ ಪಾಲಿಗೆ ದೇವರು, ದೇವರು, ದೇವರು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಹೇಳೋಕ್ಕಾಗೋದಿಲ್ಲ. ಮೊನ್ನೆ ಯಾರೋ ಒಬ್ಬ ಕುಲಕರ್ಣಿ ಅಂತ ವೃದ್ಧಾಶ್ರಮಕ್ಕೆ ಹೋಗಿ ಕೂತಿದ್ದ, ಸ್ವಾಮಿ ಒಂದು ತುತ್ತು ಅನ್ನ ಕೊಡಿ ಸ್ವಾಮಿ ನನಗೆ ಅಂತ. ಅವ್ರ ಮಕ್ಕಳು ಫೋನ್ ಮಾಡಿದ್ರು. ನಡೆದಿರುವಂಥ ಘಟನೆ, ನಿಜವಾಗಿ ನಡೆದಿರುವಂಥ ಘಟನೆ. ನೋಡಪ್ಪ, ನಿಮ್ಮ ಅಪ್ಪ ಇಲ್ಲಿಗೆ ಅನಾಥಾಶ್ರಮಕ್ಕೆ ಬಂದಿದ್ದಾನೆ, ವೃದ್ಧಾಶ್ರಮಕ್ಕೆ ಸೇರಿಸ್ಕೊಳ್ಳಿ ಹೆಂಗೆ? ನಿಮ್ಮ ಇಷ್ಟ ಸ್ವಾಮಿ, ಸೇರ್ಸ್ಕೊಂಡ್ರೆ ಸೇರ್ಸ್ಕೊಳ್ಳಿ, ಸೇರ್ಸ್ಕದೇ ಇರತ್ತೆ ಎತ್ತಗಾರ ಕಳಿಸಿ ಸ್ವಾಮಿ, ನಮ್ದೇನು ತೊಂದರೆ ಇಲ್ಲ. ಮಕ್ಕಳು ಹೇಳ್ತಾ ಇರೋದು, ಮಕ್ಕಳು ಇಂಜಿನಿಯರು, ಡಾಕ್ಟ್ರು, ಅವ್ರು ಹೇಳ್ತಾವ್ರೆ, ನಮ್ಮ ಅಪ್ಪ ಬಂದವನೇ ಅಲ್ವಾ, ಮನೆ ಬಿಟ್ಟು ಹೋಗವನೆ, ಇರ್ತೀನಿ ಅಂತ, ಎಲ್ಲಾರು ಇರ್ಸ್ಕೊಳ್ಳಿ ಬುದ್ಧಿ, ನಮ್ಗೇನು ಬೇಡ ಅವನು. ಅವ್ರ ತಂದೆ ಒಂದು ತುತ್ತು ಅನ್ನಕ್ಕಾಗಿ ಕಣ್ಣೀರಾಗ್ತಾ ಇದ್ದಾನೆ ಕಣ್ರವ್ವ. ಅವ್ವ, ಎತ್ತವರನ್ನ ಕಡೆಗಳಿಗೆಯಲ್ಲಿ, ಅಪ್ಪ ಯುವಕರೇ, ನಿಮಗೆ ಕೈ ಮುಗಿದು ಕೇಳ್ಕೊಳ್ತೇನೆ, ಎತ್ತವರನ್ನ ಕಡೆಗಣಿಸಬೇಡಿ ನನ್ನಪ್ಪ. ನಿಮ್ಮ ಮೋಜು ಮಸ್ತಿ ಒಂದು ಕಡೆ ಇರಲಿ, ಆದ್ರೆ ಎತ್ತವರನ್ನ ಕಳ್ಕೊಂಡ್ರೆ ಇನ್ಯಾವತ್ತೂ ಅವ್ರ ಪಾದ ನಿಮಗೆ ಸಿಗೋದಿಲ್ಲ, ಅವರ ಆಶೀರ್ವಾದ ನಿಮಗೆ ಸಿಗೋದಿಲ್ಲ. ಅದೇ ನಿಜವಾದ ಭಕ್ತಿ. ತಂದೆ ತಾಯಿಯನ್ನು ಪ್ರೀತಿಸುವುದೇ ನಿಜವಾದ ಭಕ್ತಿ. ಆ ಭಕ್ತಿಯನ್ನ ಯಾವತ್ತೂ ಕಡಿಮೆ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ, ತಂದೆ ತಾಯಿಗಳೇ ಜೀವನದ ಪ್ರಮುಖವಾದ ಆಸ್ತಿ ಎಂಬುದಾಗಿ ಹೇಳಿ, ತಾಯಿ ಇಲ್ಲದ ತವರಲ್ಲೇ ಸುಖವೇನಾಯ್ತವ್ವ, ಆ ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನಾಯ್ತವ್ವ. ಆ ತಾಯಿ ತಂದೆಯರ ಸ್ಮರಣೆಯನ್ನು ಮಾಡಿ ನಾವೆಲ್ಲ ಬಹಳ ವಿಶೇಷವಾಗಿ ಆ ಭಗವಂತನಿಗೆ ಒಂದು ಶರಣಾರ್ಥಿಯನ್ನು ಅರ್ಪಣೆ ಮಾಡೋಣ.
ತಾಯಿ ಇಲ್ಲದ ತವರಲ್ಲಿ ಸುಖವೇನೈತಮ್ಮ, ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ, ಆ ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ. ತಾಯಿ ಇಲ್ಲದ ತವರಲ್ಲಿ ಸುಖವೇನೈತಮ್ಮ, ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ, ಆ ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ. ನನ್ನ ಬಾಳಿನ ಹೃದಯದಲ್ಲಿ ನಿನ್ನ ನಂಬಿದ್ದೆ, ಅಣ್ಣ ನಿನ್ನ ನಂಬಿದ್ದೆ. ಅತ್ತಿಗೆಯು ಬಂದ ವರುಷಕ್ಕೆ ಏಕೆ ಹಿಂಗಾದೆ, ನನ್ನ ಏಕೆ ನೀ ಮರೆತೆ? ಹೆತ್ತ ತಾಯಿಗೆ ಕೊಟ್ಟ ಭಾಷೆಯ ಏಕೆ ನೀ ಮರೆತೆ? ಹೆತ್ತ ತಾಯಿಗೆ ಕೊಟ್ಟ ಭಾಷೆಯ ಏಕೆ ನೀ ಮರೆತೆ? ತಂಗಿ ಎಂಬುವ ಮಮತೆ ತೊರೆದು ಆಚೆ ತಳ್ಳಿದೆ, ತಂಗಿ ಎಂಬುವ ಮಮತೆ ತೊರೆದು ಆಚೆ ತಳ್ಳಿದೆ. ತಾಯಿ ಇಲ್ಲದ ತವರಲ್ಲಿ ಸುಖವೇನೈತಮ್ಮ, ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ, ಆ ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ. ಅಂದು ಕರೆದರೆ ಮತ್ತೆ ಬರುವಳೆ ಹೆತ್ತ ತಾಯಿಯು, ನನ್ನ ಹಡೆದ ತಾಯಿಯು.
ಕಿತ್ತು ತಿನ್ನುವ ಹೊಟ್ಟೆ ಕಿಚ್ಚಿನ ನನ್ನ ಅತ್ತಿಗೆಯು, ಅಣ್ಣನ ಮುದ್ದಿನ ಹೆಂಡತಿಯು. ಹೆತ್ತ ತಾಯಿಯು ಸತ್ತ ಕಾಲಕ್ಕೆ ನೀರ ಬಿಡಲಿಲ್ಲ, ಹೆತ್ತ ತಾಯಿಯು ಸತ್ತ ಕಾಲಕ್ಕೆ ನೀರ ಬಿಡಲಿಲ್ಲ. ಒಂದೇ ಬಳ್ಳಿಯ ಕರುಳಿನ ಕುಡಿ ಏಕೆ ಕರೆಯಲಿಲ್ಲ, ಒಂದೇ ಬಳ್ಳಿಯ ಕರುಳಿನ ಕುಡಿ ಏಕೆ ಕರೆಯಲಿಲ್ಲ. ತಾಯಿ ಇಲ್ಲದ ತವರಲ್ಲಿ ಸುಖವೇನೈತಮ್ಮ, ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ, ಆ ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ. ಅಣ್ಣನ ಮಮತೆಗೆ ಮರುಗಿ ಇಲ್ಲಿ ಬಂದೇನ, ನಾನು ನಿನ್ನ ಕಂಡೇನ. ತವರಿನ ಋಣ ನನ್ನ ಬಿಡದೆ ಎಳೆದುಕೊಂಡಿದ್ದ, ಇಲ್ಲಿ ಹಿಂಗೆ ಆಗಿತ್ತ. ಅಣ್ಣ ನನ್ನ ತೊರೆದ ಮೇಲೆ ನನಗೇನಿದೆಯೋ, ಅಣ್ಣ ನನ್ನ ತೊರೆದ ಮೇಲೆ ನನಗೇನಿದೆಯೋ. ನನ್ನ ಗಂಡನು ಬಡವನಾದರೂ ಸುಖವು ನನಗಿದೆಯೋ, ನನ್ನ ಗಂಡನು ಬಡವನಾದರೂ ಸುಖವು ನನಗಿದೆಯೋ. ತಾಯಿ ಇಲ್ಲದ ತವರಲ್ಲಿ ಸುಖವೇನೈತಮ್ಮ, ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ, ಆ ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ, ಆ ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನೈತಮ್ಮ.
ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ. ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ತಾಯಂದ್ರಿಗೆ ನಿಮ್ಮ ಪಾದಗಳಿಗೆ ಕೋಟಿ ಕೋಟಿ ನಮಸ್ಕಾರ. ಮಕ್ಕಳನ್ನ ಪ್ರೀತಿಯಿಂದ ಅವನು ಒಳ್ಳೆ ದಾರಿಲಿ ಹೋಯ್ತಾ ಇದ್ದಾನಿಲ್ವಾ ಅಂತ ನೀವು ಬೆಳೆಸಿ ನಿಮ್ಮ ಮನೆ ರಾಮೋಕ್ಷವಾಗಲಿ, ಸನ್ಮಂಗಳ ಉಂಟಾಗಲಿ ತಮಗೆಲ್ಲ ಎಂಬುದಾಗಿ ಹೇಳ್ತಾ, ಈ ಕಥೆಯನ್ನ ಕೇಳಿದ್ದು ನೀವೆಲ್ಲ ನಾನೇನೋ ಬರೀ ಸುಳ್ಳು ಹೇಳ್ತಿಲ್ಲ, ಇದು ನಿಜವಾಗಿ ನಡೆದಿರೋ ಘಟನೆ. ಅಪ್ಪ ಅವ್ವ ಇವತ್ತು ಅನಾಥರಾಗಿ ಸೊಸೆ ಕೊಡುವಂತ ಅಥವಾ ಮಕ್ಕಳು ಕೊಡುವಂತ ಹಿಂಸೆಯನ್ನು ತಾಳಲಾರ್ದೆ ಎಷ್ಟೋ ತಾಯಂದರು ಸ್ವತಃ ಹೋಗಿ ಆತ್ಮಹತ್ಯೆ ಮಾಡ್ಕೊಬಿಡ್ತಾವ್ರೆ. ಏನ್ ಪ್ರಯೋಜನ ಬಂತವ? ನಾವು ಎಷ್ಟು ದೇವ್ರನ್ನ ಪೂಜೆ ಮಾಡ್ತೀವಿ, ಆ ದೇವ್ರಿಗೆ ಕಣಿಕರ ಬರೋದಿಲ್ವಾ? ತಂದೆ ತಾಯಿಗೆ ಮೋಸ ಮಾಡಿದವ್ ನೀನು ನನ್ನ ಬಳಿಗೆ ಯಾಕೆ ಬರ್ತೀಯಪ್ಪ ಅಂತ ದೇವ್ರ ಅಂತಾನೆ ಅಲ್ವಾ ತಾನೆ? ಹಾಗಾಗಿ ತಂದೆ ತಾಯಿಗಳನ್ನ ಅನವರತ ಪೂಜೆ ಮಾಡೋಣ ಎಂಬುದಾಗಿ ಆ ಭಗವಂತನಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡೋಣ.